ಹಾಯ್ ಹಲೋ ನಮಸ್ಕಾರ, all in one YouTube Kannada ಚಾನಲ್ಗೆ ಸ್ವಾಗತ. ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇವತ್ತು ಬೆಳಗ್ಗೆ ಹತ್ತೂವರೆ ಆಗಿದೆ. ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತಿಂಡಿ ಎಲ್ಲ ಆಯಿತು. ತಿಂಡಿ ಇವತ್ತು ಶಿಶ್ವರ ಬೇರೆ ರಜಾ ಇದೆ. ಇವತ್ತು ಇಬ್ಬರು ಮನೇಲೇ ಇದ್ದಾರೆ. ತಲೆ ತಿಂತಾರೆ ಅಂದರೆ ಇವತ್ತು ಅಷ್ಟಿಷ್ಟು ತಲೆ ತಿನ್ನಲ್ಲ. ಅವಳು ಹೆಂಗೋ ಅಂಗನವಾಡಿಗೆ ಹೋಗ್ತಾಯಿದ್ಲು, ಫ್ರೀಯಾಗಿರ್ತಾಯಿದ್ದೆ. ಇವತ್ತು ಒಂದು ಟೆಂಪಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ ಸೋಮವಾರ. ತುಂಬ ಚೆನ್ನಾಗಿತ್ತು ಟೆಂಪಲ್ಗೆ ಹೋಗೋಣ ಅಂತ ರಾತ್ರಿಯೇ ಅಂದ್ಕೊಂಡಿದ್ದೆ. ಬಟ್ ಅವಳು ಅಂಗನವಾಡಿ ಇಲ್ಲ ಇವತ್ತು, ಮನೇಲೇ ಇರ್ತಾಳಲ್ಲ, ಇಬ್ಬರನ್ನೂ ಮನೇಲೇ ನೋಡ್ಕೋಬೇಕು, ಇಬ್ಬರನ್ನೂ ಕರ್ಕೊಂಡು ಹೋಗೋಕ್ಕಾಗಲ್ಲ. ಇನ್ನೂ ಸಣ್ಣ ಸಣ್ಣವ್ರು ಬೇರೆ, ಅಲ್ಲಿ ಬೇರೆ ಫುಲ್ಲು ರಶ್ ಇರುತ್ತೆ ದೇವಸ್ಥಾನ, ಸೋಮವಾರ ಬೇರೆ ಇವತ್ತು. ಅದಕ್ಕೋಸ್ಕರ ಇನ್ನೊಂದು ದಿನ ಹೋದ್ರಾಗತ್ತೆ ಅಂತ ಸುಮ್ಮನೆ ಮನೇಲೇ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಲು ಕಾಯಿಸ್ಬಿಟ್ಟು ಕೆನೆ ಬರುತ್ತಲ್ಲ, ಕೆನೆನ ಫುಲ್ಲು ಸ್ಟೋರೇಜ್ ಮಾಡಿಟ್ಟಿದ್ದೆ. ಅದನ್ನು ಸ್ವಲ್ಪ ನೆನ್ನೆ ಸ್ವಲ್ಪ ಮೊಸರು ಹೆಪ್ಪಾಕ್ಬಿಟ್ಟು ಬೆಣ್ಣೆ ತೆಗ್ದಿದ್ದೆ. ಬೆಣ್ಣೆ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಒಂದು ಕಾಲು ಕೆ ಜಿ ಕಾ ಅರ್ಧ ಕೆ ಜಿಗಿಂತ ಸ್ವಲ್ಪ ಕಡಿಮೆ ಇದೆ. ಅದನ್ನು ಇವತ್ತು ತುಪ್ಪ ಕಾಯಿಸೋಣ ಅಂದ್ಕೊಂಡಿದ್ದೀನಿ. ತುಪ್ಪ ಹೇಗೆ ಬರುತ್ತೆ ತೋರಿಸ್ತೀನಿ ಬನ್ನಿ. ಇದು ಸುಮಾರು ದಿನ ಅಂದರೆ ಒಂದು ಮಂತ್ ಆಯ್ತೇನಪ್ಪ, ಇಷ್ಟು ಬೆಣ್ಣೆ ಬಂದಿದೆ. ನಿನ್ನೆ ಇನ್ನೂ ಕಡ್ದೆ, ಕಡಿಯೋದು ಹೆಂಗೆ ಅಂತ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಇಷ್ಟು ಬೆಣ್ಣೆ ಬಂದಿದೆ. ಇದರಲ್ಲಿ ಇವತ್ತು ಇದು ಎಂಥ ತುಪ್ಪ ಮಾಡಬೇಕು, ಹೋಮ್ ಮೇಡ್ ತುಪ್ಪ ಇದು. ಇದು ಹಾಲು ಅಂದರೆ ಡೈರಿ ಹಾಲಲ್ಲ, ಇದು ಹಸಿನ ಹಾಲು. ಇಲ್ಲೇ ತಗೊಳ್ತೀವಿ ನಾವು, ಡೈಲಿ ಒಂದೊಂದು ಲೀಟ್ರ್ ತಗೊಳ್ತೀವಿ. ಇದರಲ್ಲಿ ಇಷ್ಟು ಬೆಣ್ಣೆ ಬಂದಿದೆ. ಬೆಣ್ಣೆಯಲ್ಲಿ ತುಪ್ಪ ಹೆಂಗೆ ಕಾಸೋದು ಅಂತ ತೋರಿಸ್ಕೊಡ್ತೀನಿ. ಕೆಲವೊಬ್ಬರು ಬೆಣ್ಣೆ ಮನೆಯಲ್ಲೇ ಮಾಡ್ಕೊಳ್ತಾರೆ, ಇನ್ನು ಕೆಲವರು ಅಂಗಡಿಯಿಂದ, ಅಂಗಡಿ ಅಂದರೆ ಔಟ್ಸೈಡಿಂದ ತಂದು ತುಪ್ಪ ಕಾಯಿಸ್ತಾರೆ. ಔಟ್ಸೈಡಲ್ಲಿ ಏನು ಪ್ರಾಬ್ಲಮ್ಮು ಅಂತ ಅಂದರೆ, ಔಟ್ಸೈಡಿಂದ ತಂದರೆ ಅದಕ್ಕೆ ಡಾಲ್ಡ ಮಿಕ್ಸ್ ಆಗಿರುತ್ತೆ. ಅದಕ್ಕೆ ಡಾಲ್ಡ ಮಿಕ್ಸ್ ಆಗಿದೆ ಅಂತ ಹೇಗೆ ತಿಳ್ಕೊಳೋದು ಅಂದರೆ, ತಂದಿರ್ತೀರಲ್ವ, ಸ್ವಲ್ಪ ತಗೊಂಡು ಸ್ವಲ್ಪ ಈ ಥರ ತಗೊಂಡು ಹಿಂಗೆ ಫುಲ್ಲು ಈ ಥರ ಬ್ಲೆಂಡ್ ಆಗಬೇಕು. ಈ ಥರ ಬ್ಲೆಂಡ್ ಆದರೆ ಫುಲ್ಲು ಪ್ಯೂರು ಬೆಣ್ಣೆ ಅಂತ ಇದಾಗತ್ತೆ, ಕನ್ಫರ್ಮ್ ಆಗುತ್ತೆ. ಇಲ್ಲಾಂದರೆ ಫುಲ್ಲು ಒಂಥರ ಅದು ಬೆಣ್ಣೆ ಬೆ ಡಾಲ್ಡ ಮಿಕ್ಸ್ ಆಗಿದ್ದರೆ ಅದು ಸ್ಮಜ್ ಆಗಲ್ಲ. ಅದನ್ನೊಂದು ಟ್ರೈ. ಬೆಣ್ಣೆ ಕಾಯಿಸ್ಬೇಕಾದ್ರೆ ಅಗಲ ಪಾತ್ರೆ ತೊಗೊಳ್ಳಿ. ಅಗಲ ಪಾತ್ರೆ ಅಂದರೆ ಇಷ್ಟು ಇಷ್ಟು ಅಗಲ ಇರಲಿ, ಯಾಕಂದರೆ ಉಕ್ಬಿಡತ್ತೆ. ಬೆಣ್ಣೆ ಎಷ್ಟಿದೆಯೋ ಅದರ ಡಬ್ಬಲಷ್ಟು ಪಾತ್ರೆ ಇರಬೇಕು, ಯಾಕಂದರೆ ಉಕ್ಕಿ ಫುಲ್ ಉಕ್ಕಿ ಆಚೆ ಬಂದುಬಿಡುತ್ತೆ. ಇದು ಕಾಯೋಕ್ಕಿಡ್ತೀನಿ, ಲೋ ಫ್ಲೇಮಲ್ಲೇ ಕಾಯಿಸ್ಬೇಕು.
ಕರಗಲಿ ಇದು. ಇದಕ್ಕೆ ಏನೇನು ಹಾಕಬೇಕು ಅಂತ ಒಂದು ಕಾಲು ಟೀ ಸ್ಪೂನ್ ಮೆಂತ್ಯ ತೊಗೊಂಡಿದ್ದೀನಿ, ಒಂದೇ ಒಂದು ಲವ ಏಲಕ್ಕಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಏಲಕ್ಕಿ, ಒಂದು ಸ್ವಲ್ಪ ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಅರಿಶಿನ ಪುಡಿ ಹಾಕಬೇಕು. ಇದು ಇದ್ರ ಬದಲು ಅರಿಶಿನ ಎಲೆ ಅಂತ ಬರುತ್ತಲ್ಲ, ಅರಿಶಿನ ಎಲೆ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದಾಗತ್ತೆ. ಒಂದು ಸ್ವಲ್ಪ ಒಂದು ಸ್ವಲ್ಪನೇ ಸ್ವಲ್ಪ ವೀಳ್ಯದೆಲೆ ತೊಗೊಂಡಿದ್ದೀನಿ. ಇದು ಇವಾಗ ಕಾಯ್ತಾ ಇದೆ, ಫುಲ್ಲು ಎಲ್ಲ ಕರಗಲಿ. ಇದು ಬಾಣ್ತಿ ಕೊಡೋದಾದರೆ ಇದ್ರ ಜೊತೆಗೆ ಬೆಳ್ಳುಳ್ಳಿ ಮತ್ತು ಒಂದೇ ಒಂದು ಲವಂಗ, ಕಾಳುಮೆಣಸು ಸ್ವಲ್ಪ ಹಾಕ್ಕೋಬೋದು ಅದ್ರ ಜೊತೆನೇ. ನಮ್ಮ ಮನೆಗೆ ಯಾರೂ ಬಾಣ್ತಿ ಇಲ್ಲ, ಅದಕ್ಕೋಸ್ಕರ ನಾವು ನಮ್ಗೆ ನಮಗೆ ಹೇಗೆ ಬೇಕೋ ಹಂಗೆ ಮಾಡ್ಕೊಳ್ತೀವಿ. ಸ್ವಲ್ಪ ಮೆಂತ್ಯ ಕಾಳನ್ನ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ. ಇದು ಫುಲ್ಲು ವೀಡಿಯೋ ಮಾಡ್ತೀನಿ, ಆಮೇಲೆ ಸ್ಟಾರ್ಟ್. ಎಲ್ಲಿ ಹೇಳು, ಅಡುಗೆ ಮಾಡೋಕೆ ಬಿಡಲ್ಲ ನಾನು ಇವತ್ತು. ಆ ಜನ ಹಾಯ್. ಇವಳು ಬಂದ್ಲು ಈಗ, ಇವಳು ಬಂದ್ಲು ಸುಬ್ಬಿ. ಅಂಗನವಾಡಿ ಇಲ್ಲ ಇವತ್ತು, ಹೋಗಲ್ಲ ಅಂಗನವಾಡಿಗೆ ಹೋಗಲ್ಲ.
ಅಮ್ಮ ಇವತ್ತು ರಜೆ ಇದೆ.
ರಜೆ ಇದೆಯಾ ಇವತ್ತು? ಪೋಲಿ ತೋರಿಸಿದ್ದೆಲ್ಲ ಮಿಸ್ ಆಯ್ತದ, ಹಾಕಿದ್ದೆ ಹಾಕಿದ್ದೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಹಾಕಿದ್ದೀನಿ ಇವಾಗೆಲ್ಲ. ಇದು ಫುಲ್ಲು ಎಲ್ಲ ನೊರೆ ನೊರೆ ಫುಲ್ಲು ನೊರೆ ಬರಬೇಕು ಮೇಲೆಲ್ಲ, ಅವಾಗ ಆಗಿದೆ ಅಂತ ಗೊತ್ತಾಗುತ್ತೆ. ಬರ್ತಾ ಇದೆ, ಬಬಲ್ಸ್ ಬರ್ತಾ ಇದೆ ಈಗ. ಇನ್ನು ಸ್ವಲ್ಪ ಹೊತ್ತು ಹೀಗೆ ಚೆನ್ನಾಗಿ ಕುದ್ರೆ ಮರಳು ಮರಳಾಗಿ ಒಂದು ಹರಳು ಉಪ್ಪು ಹಾಕಬೇಕು. ಉಪ್ಪು ಹಾಕಿದ ತಕ್ಷಣ ಅದು ಫುಲ್ಲು ಮರಳು ಮರಳಾಗಿ ಬರುತ್ತೆ. ಈ ಥರ ಬಬಲ್ಸ್ ಬರಬೇಕು. ಈ ಥರ ಬಬಲ್ಸ್ ಬರ್ತಾ ಇದೆ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ. ಕನ್ಫರ್ಮ್ ಮಾಡ್ಕೊಂಡ್ಮೇಲೆ ಈ ಥರ ಬಬಲ್ಸ್ ಬಂದರೆ ಪಕ್ಕ ತುಪ್ಪ ಆಗಿದೆ ಅಂತ. ಈಗ ಆಫ್ ಮಾಡಿದ್ದೀನಿ. ಇದು ಸ್ವಲ್ಪ ಫುಲ್ಲು ಆರಲಿ. ಆರಿದ್ಮೇಲೆ ಹೇಗೆ ಹೇಗೆ ಸ್ಮೆಲ್ ಮಾತ್ರ ಸೂಪರಾಗಿ ಬರ್ತಾಯಿದೆ. ಸ್ಮೆಲ್ಲಲ್ಲೇ ಗೊತ್ತಾಗ್ಬಿಡುತ್ತೆ ತುಪ್ಪ ಆಗಿದೆಯೋ ಇಲ್ವೋ ಅಂತ. ಸೂಪರಾಗಿ ಬಂದಿದೆ. ಇದನ್ನೊಮ್ಮೆ ಟ್ರೈ ಮಾಡಿ. ಯಾರಿಗೆಲ್ಲ ತುಪ್ಪ ಕಾಯ್ಸೋಕ್ಕೆ ಬರಲ್ಲ ಅವರೆಲ್ಲ ಟ್ರೈ ಮಾಡಿ. ತುಪ್ಪ ಹೇಗಾಗಿದೆ ಬನ್ನಿ ತೋರಿಸ್ತೀನಿ. ಇಷ್ಟು ತುಪ್ಪ ಬಂದಿದೆ. ಬೆಣ್ಣೆ ತೋರಿಸಿದ್ನಲ್ಲ, ಅದು ಅಷ್ಟರಲ್ಲಿ ಇಷ್ಟು ಸಣ್ಣ ಬಾಟ್ಲು ಒಂದು ಮುಕ್ಕಾಲು ಭಾಗದಷ್ಟು ಬೆಣ್ಣೆ ಬಂದಿದೆ. ನಮ್ಮನೆಗೆ ಇದು ಒಂದು ವಾರ ಬರ್ಬೋದು. ನಮ್ಮ ಮನೆಯವರೇ ಜಾಸ್ತಿ ತುಪ್ಪ ತಿನ್ನೋದು. ನನ್ನ ಮಕ್ಕಳು ಅಂದರೆ ನನ್ನ ದೊಡ್ಡ ಮಗಳು ಯಾರೂ ತಿನ್ನಲ್ಲ, ಅವಳು ಅವಳು ಮಾತ್ರ ತಿನ್ನಲ್ಲ ದೊಡ್ಡ ಮಗಳು. ನಮ್ಮ ಅತ್ತೆನೂ ತಿನ್ನಲ್ಲ, ನಾನು ತಿನ್ನಲ್ಲ. ನನ್ನ ಸಣ್ಣ ಮಗಳು ನಮ್ಮ ಮನೆಯವರಿಗೆ ಇಷ್ಟು ಒಂದು ವಾರ ಬರುತ್ತೆ. ಮತ್ತೆ ಇನ್ನೊಂದು ವಾರ ಬಿಟ್ಟು ಮತ್ತೆ ಕಾಯಿಸ್ಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ನಾನು ಬೆಣ್ಣೆ ಮಾಡಿದ್ದೆ ನಿನ್ನೆನೆ ಬೆಣ್ಣೆ ಮಾಡಿದ್ದೆ. ಇವತ್ತು ತುಪ್ಪ ಕಾಯಿಸ್ದೆ. ಯಾವ ರೀತಿ ತುಪ್ಪ ಕಾಯಿಸ್ದೆ ಅಂತ ತೋರಿಸಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ. ಪ್ಲೀಸ್ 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 ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ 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 ಸಪೋರ್ಟ್ ಮಾಡಿ.